Don't have a knowledgeable to psychological story. They will don't know about the script. Valid script.
Thank you.
ಒಳ್ಳೆ ಸಂದೇಶ ಇದೆ. ಮುಖ್ಯವಾಗಿ ಅಣ್ಣವರ ಸ್ಟ್ಯಾಚು ಇರ್ತಿರೋ ಅಷ್ಟು ಗೌರವ ನಿಜವಾಗ ನಮಗೆ ಮಾಡೋ ಕೆಲಸ ಗೌರವ ಕೊಡ್ತಾರೆ. ನಮ್ಮನ್ನ ನಾವು ಸೆಲ್ಫಾಗಿ ನಾವು ಗೌರವ ಮಾಡ್ಕೊಳ್ಳೋದಿಲ್ಲ. ತುಂಬ ಚೆನ್ನಾಗಿದೆ ಸಿನಿಮಾ, ಒಳ್ಳೆ ಸಂದೇಶ ಇದೆ ಸರ್, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಜಾಲಿ, ಎಲ್ಲ ಜಾಲಿ, ಸಕ್ಕದಾಗಿದೆ ಮಾತ್ರ.
ಎಲ್ಲರೂ ಬಂದು ನೋಡ್ರಿ.
ಸರಿಯಾಗಿದೆ ಮೂವಿ ಹೇಗಿದೆ?
ಓವರ್ ಆಲ್ ಸ್ಕ್ರಿಪ್ಟ್ ಸೂಪರ್ ಆಗಿದೆ. ರೀಸೆಂಟ್ ಆಗಿ ಈ ಥರ sandalwood ಅಲ್ಲಿ ಯಾವುದೇ ಸ್ಕ್ರಿಪ್ಟ್ ಮೂವಿ ಬಂದಿಲ್ಲ. ಇದು ಆ್ಯಕ್ಚುಲಿ ಸೂಪರ್ ಆಗಿದೆ. ಸ್ಕ್ರಿಪ್ಟ್ ಆಗಿರ್ಬೋದು, ಮಾಸ್ ಆಗಿರ್ಬೋದು, ಕ್ಲಾಸ್ ಆಗಿರ್ಬೋದು, ಎಮೋಷನಲ್ ಮೂವಿಗೆ ಏನು ಬೇಕು ಟೆಕ್ನಿಕಲ್ಲಿ ಎಲ್ಲ ಇದೆ. ಫ್ಯಾಮಿಲಿ.
ಏನು ಇಷ್ಟ ಆಯ್ತು?
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಆರ್ಮಿ ಎಲ್ಲ ಇಷ್ಟ ಆಯಿತು. ಆಮೇಲೆ ಹೊಡೆದಾಡ್ತಾ ಇದ್ದಾರೆ ಆ ಕಡೆ ಕರ್ನಾಟಕದಲ್ಲಿ ಎಲ್ಲ ಸ್ವಲ್ಪ ಇಷ್ಟ ಆಯಿತು. ಚೆನ್ನಾಗಿದೆ ಸಿನಿಮಾ, ಬಂದು ನೋಡಿ ಸರ್.
ಹಾಗಾಗಿ ಖಂಡಿತವಾಗ್ಲೂ ನಾನು ಹೇಳೋದಲ್ಲ, ರಾಜಾರೋಷ ಬಂದು ಸಿನಿಮಾ ನೋಡಿ.
ಫಸ್ಟ್ ಟೈಮ್ ಈ ಸಿನಿಮಾದಲ್ಲಿ
ಶೇಡ್ ಇದೆ, ಅದು ಹೇಳಿದ್ದೀನಿ ಸುಮಾರು ಕಡೆ. ಖಂಡಿತವಾಗ್ಲೂ ನಿಮಗೆ ಎರಡು ಶೇಡು ಇಷ್ಟ ಆಗುತ್ತೆ, ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ನಾನು ಜಾಸ್ತಿ ಮಾತಾಡಿದ್ದೀನಿ ಈಗ.